ವಿಧಾನ ಪರಿಷತ್ನಲ್ಲಿ ಅಶ್ಲೀಲ ಮಾತುಗಳನ್ನು ಆಡಿದ್ದಾರೆ ಅನ್ನುವಂಥ ಆರೋಪ ಸಿ ಟಿ ರವಿಯವರ ಮೇಲಿದೆ. ಸಿ ಟಿ ರವಿಯವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಿ ಐ ಡಿ ಕೂಡ ತನಿಖೆಯನ್ನು ನಡೆಸಿದೆ. ಸದನದಲ್ಲಿ ಅಶ್ಲೀಲ ಮಾತು ಸಿ ಐ ಡಿ ಹೆಗಲಿಗೆ ಈ ತನಿಖೆಯ ಹೊಣೆಯನ್ನು ಕೂಡ ಸರ್ಕಾರ ವಹಿಸಿತ್ತು. ನೋಟಿಸ್ ನೀಡೋದಕ್ಕೆ ಕರೆ ಮಾಡಿದಾಗ ಸಿ ಟಿ ರವಿಯವರು ಸಿಟ್ಟು ಪ್ರದರ್ಶನ ಮಾಡಿದ್ದಾರೆ ಮತ್ತು ವಿಶೇಷವಾಗಿ ನಾನು ಕೊಟ್ಟ ಕೇಸ್ ಏನಾಯಿತು ಅಂತ ಅಧಿಕಾರಿಗಳಿಗೆ ನೇರವಾಗಿ ಪ್ರಶ್ನೆಯನ್ನು ಕೇಳಿದ್ದಾರೆ. ನನಗೊಂದು ಕಾನೂನು, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಬೇರೆ ಕಾನೂನು ಇದೆಯಾ ಅನ್ನುವಂತಹ ಪ್ರಶ್ನೆಯನ್ನು ಸಿ ಟಿ ರವಿಯವರು ಮಾಡ್ತಾ ಇದ್ದಾರೆ. ಸಂವಿಧಾನದ ಪ್ರಕಾರ ಕಾನೂನು ಎಲ್ರಿಗೂ ಒಂದೇ ಅನ್ನುವಂತಹ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ಗೆ ಬೇರೆ, ಕಾಂಗ್ರೆಸ್ಸೇತರರಿಗೆ ಬೇರೆ ಅನ್ನುವಂತಹ ನಿಯಮ ಏನಾದರೂ ಜಾರಿಗೊಳಿಸಿದಾರಾ ಅನ್ನುವಂತಹ ಪ್ರಶ್ನೆ ಕೇಳಿದ್ದಾರೆ. ನಿಜ, ಯಾಕಂದರೆ ಅವರು ದೂರು ಸಲ್ಲಿಸಿದಾಗ ಅದನ್ನು ಸ ತೆಗೆದುಕೊಳ್ಳುವಂಥದ್ದು, ಅವರ ದೂರಿನ ಆಧಾರದ ಮೇಲೆ ಎಫ್ ಐ ಆರ್ನ ಮಾಡಬೇಕಾ ಅಥವಾ ಎಫ್ ಐ ಆರ್ ಮಾಡೋಕ್ಕೆ ಸಾಧ್ಯ ಇಲ್ವೋ ಅನ್ನೋದ್ರ ಬಗ್ಗೆ ಆದರೂ ಕೂಡ ಸ್ಪಷ್ಟವಾಗಿ ಹೇಳಬೇಕಾಗಿರೋದು ಪೊಲೀಸರ ಜವಾಬ್ದಾರಿಯಾಗಿದ್ದಿತ್ತು. ಇದು ಕಾಂಗ್ರೆಸ್ ಸರ್ಕಾರ ಸಂವಿಧಾನಕ್ಕೆ ಮಾಡ್ತಿರೋ ಅಪಚಾರ ಅಂತ ಹೇಳ್ಕೊಂಡು ಸಿ ಟಿ ರವಿಯವರು ಹೇಳ್ತಾ ಇದ್ದಾರೆ. ಇನ್ನು ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ಸರ್ಕಾರ ವರ್ತನೆಯನ್ನು ಮಾಡ್ತಾ ಇದೆ ಅನ್ನುವಂತಹ ಆರೋಪವನ್ನು ಕೂಡ ಸಿ ಟಿ ರವಿಯವರು ಮಾಡ್ತಾ ಇದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ಸಿ ಟಿ ರವಿಯವರು ಈ ಒಂದು ಸಿ ಐ ಡಿಯಿಂದ ಬಂದಿರುವಂತಹ ಕರೆ ಮತ್ತು ಹೇಗೆ ಈ ತನಿಖೆ ನಡೀತಾ ಇದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಸಮಾಧಾನವನ್ನು ಯಾವ ಸ್ವರೂಪದಲ್ಲಿ ವ್ಯಕ್ತಪಡಿಸಿದ್ದಾರೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಸಿ ಒ ಡಿ ಒಬ್ಬರು ಅಧಿಕಾರಿ ಫೋನ್ ಮಾಡಿದರು, ಸರ್ ನಿಮಗೆ ಯಾವ ಫೋನ್ ನಂಬರಿಗೆ ನೋಟಿಸ್ ಕಳಿಸ್ಬೇಕು ಅಂತ. ನಾನು ಯಾವ ಕೇಸ್ದು ಅಂತ ಕೇಳಿದೆ. ಎರಡು ಕೇಸ್ ಇದೆ ಸರ್ ಅಂದರು. ಒಂದು ಅನಾಮಧೇಯ ವ್ಯಕ್ತಿಗಳ ಮೇಲೆ ಮೊಕದ್ದಮೆ, ಇನ್ನೊಂದು ಶ್ರೀಮತಿ lakshmi hebbalkar ಅವರು ತಮ್ಮ ಮೇಲೆ ಕೊಟ್ಟಿರೋ ದೂರು ಅಂತ ಹೇಳಿದರು. ನಾನೊಂದು ದೂರು ಕೊಟ್ಟಿದ್ನಲ್ಲಿ ಏನಾಯಿತು ಅಂತ ಹೇಳಿದ್ರು. ನನ್ನ ಗಮನಕ್ಕೆ ಬಂದಿಲ್ಲ ಸರ್ ಅಂದರು. ಪೊಲೀಸ್ ಅಧಿ ಸಿ ಐ ಡಿ ಪೊಲೀಸ್ ಅಧಿಕಾರಿ, ನಾನು ಕೊಟ್ಟ ದೂರು ಅವ್ರ ಗಮನಕ್ಕೆ ಬರೋದಿಲ್ಲ. ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೊಂದು ನನಗೊಂದು ಇದೆ ಅಂತ ನಂಗೆ ಗೊತ್ತಿರಲಿಲ್ಲ. ಕಾನೂನು ಎಲ್ರಿಗೂ ಒಂದೇ ಅಂತ ಅಂದ್ಕೊಂಡಿದ್ದೆ. ಆದರೆ ಕಾಂಗ್ರೆಸ್ ಆಡಳಿತದಲ್ಲಿ ಕಾಂಗ್ರೆಸ್ಸಿಗರಿಗೆ ಒಂದು ಕಾನೂನು, ಕಾಂಗ್ರೆಸ್ಸೇತರರಿಗೆ ಇನ್ನೊಂದು ಕಾನೂನು ಅನ್ನೋದು ಇವರು ಮಾಡಿಕೊಂಡು ಸಂವಿಧಾನಕ್ಕೆ ಅಪಚಾರ ಬಗೀತಾ ಇದ್ದಾರೆ. ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ವರ್ತನೆ ಮಾಡ್ತಾ ಇದ್ದಾರೆ.
ಹೀಗೆ ಸಿ ಟಿ ರವಿಯವರು ಸಿ ಐ ಡಿ ತನಿಖೆಯ ವಿಚಾರದಲ್ಲಿ ಸರ್ಕಾರದ ನಡೆಯ ವಿರುದ್ಧ ಸಿಟ್ಟಾಗಿದ್ದಾರೆ. ಆದರೆ ಸರ್ಕಾರ ಮಾತ್ರ ಬಹಳ ಆರಾಮಾಗಿ ಕೂಲ್ ಕೂಲಾಗಿ ಇದಕ್ಕೆ ಉತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಸಿ ಟಿ ರವಿ ಆರೋಪಕ್ಕೆ ಸಿ ಎಂ ಸಿದ್ದರಾಮಯ್ಯ ಹಾಗೂ ಪರಮೇಶ್ವರ್ ಅವರು ತಿರುಗೇಟನ್ನು ಕೊಟ್ಟಿದ್ದಾರೆ. ಮತ್ತು ವಿಶೇಷವಾಗಿ ಅವರು ಹೇಳ್ತಾ ಇದ್ದಾರೆ, ಕಾನೂನು ಪ್ರಕಾರ ಸಿ ಐ ಡಿ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅದು ಸರಿ, ಕಾನೂನು ಪ್ರಕಾರ ಅವರು ಮಾಡ್ತಾರೆ. ಸಿ ಟಿ ರವಿ ಅವರು ಕೊಟ್ಟಿರುವಂಥ ದೂರಿನ ಕತೆ ಏನು? ಅದನ್ನೇ ಯಾಕೆ ಹಾಗಾದ್ರೆ ಕಾನೂನು ಪ್ರಕಾರ ಕೈಗೆತ್ತಿಕೊಳ್ಳೋದಕ್ಕೆ ಪೊಲೀಸರಿಗೆ ಅದು ಕಾನೂನು ವ್ಯಾಪ್ತಿ ಒಳಗಡೆ ಬರುವುದಿಲ್ವಾ? ಮಹಜರು ಮಾಡೋದಕ್ಕೆ ಒಪ್ಪಿಗೆ ಬಗ್ಗೆ ಸಭಾಪತಿಯವರು ತೀರ್ಮಾನಿಸ್ತಾರೆ ಅನ್ನುವಂಥದ್ದನ್ನ ಪರಮೇಶ್ವರ್ ಅವರು ಹೇಳಿದ್ದಾರೆ. ಹಾಗೆಯೇ ನಾವು ತನಿಖೆ ಮಾಡಿದ ವರದಿ ಕೊಡುವಂತೆ ಸೂಚಿಸಿದ್ದೇವೆ ಅಂತ ಪರಮೇಶ್ವರ್ ಅವರು ಹೇಳ್ತಾ ಇದ್ದಾರೆ. ಮಹಿಳೆಯನ್ನು ಅವಹೇಳನ ಮಾಡುವಂಥ ಆರೋಪ ಕೇಳಿ ಬಂದಿದೆ, ಎಫ್ ಎಸ್ ಎಲ್ ರಿಪೋರ್ಟ್ ಬರಲಿ, ಆಮೇಲೆ ನೋಡೋಣ ಅಂತ ಹೇಳ್ಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳ್ತಾರೆ. ಆದರೆ ಅವರ ಎಫ್ ಎಸ್ ಎಲ್ ರಿಪೋರ್ಟ್ ಅಂದರೆ ವಾಯ್ಸ್ ಸ್ಯಾಂಪಲ್ ಕಲೆಕ್ಟ್ ಆಗಲೇಬೇಕು. ವಾಯ್ಸ್ ಸ್ಯಾಂಪಲ್ ಕಲೆಕ್ಟ್ ಆಗಬೇಕಾದ್ರೆ ಸಿ ಟಿ ರವಿ ಅವರನ್ನ ವಿಚಾರಣೆಗೆ ಒಳಪಡಿಸಬೇಕು, ಅವರ ವಾಯ್ಸನ್ನು ಅಧಿಕೃತವಾಗಿ ತೆಗೆದುಕೊಳ್ಬೇಕು. ಸುಮ್ಮನೆ ಅವರೆಲ್ಲೋ ಮೀಡಿಯಾದಲ್ಲಿ ಮಾತಾಡಿದ್ದಾರೆ ಅನ್ನೋಂಥನ್ನೇ ವಾಯ್ಸ್ ಸ್ಯಾಂಪಲ್ ಕಳಿಸೋದಕ್ಕಾಗೋದಿಲ್ಲ. ಆರೋಪ ಇರತಕ್ಕಂಥ ವಾಯ್ಸ್ ಜೊತೆಗೆ ಅವರ ಒರಿಜಿನಲ್ ವಾಯ್ಸ್ ಜೊತೆಗೆ ಕಂಪೇರ್ ಮಾಡಬೇಕಾಗತ್ತೆ. ಅದನ್ನು ಕಾನೂನು ಪ್ರಕಾರವಾಗಿಯೇ ಕಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದನ್ನು ಮಾಡಬೇಕು ಅಂತ ಹೇಳಿದರೆ ಈ ತನಿಖೆ ನಡಿಬೇಕಾಗತ್ತೆ. ಇಲ್ಲದೆ ಹೋದರೆ ಎಫ್ ಎಸ್ ಎಲ್ ರಿಪೋರ್ಟ್ ಎಲ್ಲಿಂದ ಬರೋದಕ್ಕೆ ಸಾಧ್ಯ ಅನ್ನೋಂಥ ಪ್ರಶ್ನೆ ಇದ್ದೇ ಇದೆ. ಇನ್ನು ಇಲ್ಲಿ ಭಾಳ ಮುಖ್ಯವಾಗಿ ಸಭಾಪತಿಯವರ ಕಾರ್ಯವ್ಯಾಪ್ತಿ, ಇದರಿಂದ ನಮಗೆ ರಕ್ಷಣೆ ಇದೆ ಅನ್ನುವಂಥ ಮಾತುಗಳನ್ನು ಸಿ ಟಿ ರವಿಯವರು ಹೇಳ್ತಾ ಇದ್ದಾರೆ. ಸದನದ ಒಳಗಡೆ ಮಾತಾಡಿರ್ತಕ್ಕಂಥ ವಿಚಾರಗಳಲ್ಲಿ ನಮಗೆ ರಕ್ಷಣೆ ಇದೆ ಅಂತ ಹೇಳಿ ಆರ್ಟಿಕಲ್ ನೂರ ತೊಂಬತ್ತ ನಾಲ್ಕರ ಪ್ರಕಾರವಾಗಿ ಇಲ್ಲಿ ಬಹಳ ಮುಖ್ಯವಾಗಿ ಮಾತನಾಡುವಂತಹ ಸ್ವಾತಂತ್ರ್ಯ ಶಾಸಕರಿಗೆ ಇದ್ದೇ ಇದೆ. ಹಾಗೆಯೇ ಇಲ್ಲಿ ಶಾಸಕರ ಮಾತು ಹಾಗೂ ಮತದ ಹಕ್ಕನ್ನು ರಕ್ಷಣೆ ಕೊಡಲಾಗಿದೆ. ಮಾತು ಮತ್ತು ಮತ ಚಲಾಯಿಸುವಂತಹ ಹಕ್ಕಿದೆಯಲ್ಲ ಸದನದೊಳಗೆ, ಅದಕ್ಕೆ ರಕ್ಷಣೆ ಇದೆ. ಸಂವಿಧಾನದ ವಿಧಿ ನೂರ ತೊಂಬತ್ತ ನಾಲ್ಕು ಒಂದರ ಪ್ರಕಾರ ಸಂವಿಧಾನದಲ್ಲಿ ಸಂವಿಧಾನದ ಆಶಯದಂತೆ ಮಾತನಾಡುವಂತಹ ಹಕ್ಕು ಪ್ರತಿಯೊಬ್ಬ ಶಾಸಕರಿಗೆ ಇದ್ದೇ ಇದೆ. ಸದನದ ಒಳಗಡೆ ಮಾತನಾಡ್ಬೋದು. ಇನ್ನು ಸಂವಿಧಾನದ ವಿಧಿ ನೂರ ತೊಂಬತ್ತ ನಾಲ್ಕು ಎರಡರ ಪ್ರಕಾರ ಸದನದಲ್ಲಿ ಮಾತನಾಡಿದ್ದಕ್ಕೆ ಯಾವುದೇ ಕೋರ್ಟ್ನಲ್ಲೂ ಕೂಡ ಪ್ರಶ್ನಿಸುವಂತಿಲ್ಲ. ಅಂದರೆ ಅವರಲ್ಲಿ ಮಾಡಿರ್ತಕ್ಕಂಥ ಆರೋಪಗಳು ಅದು ಆ ವಿಚಾರಗಳನ್ನು ಇಲ್ಲೂ ಕೂಡ ಪ್ರಶ್ನಿಸುವ ಹಾಗೆ ಇಲ್ಲ. ಇನ್ನು ನೂರ ತೊಂಬತ್ನಾಲ್ಕು ಮೂರರ ಪ್ರಕಾರ ಸರ್ಕಾರ ಹಕ್ಕು ಮತ್ತು ರಕ್ಷಣೆ ನೀಡುವ ಬಗ್ಗೆಯೂ ಕೂಡ ಮಾಹಿತಿಗಳು ಇದ್ದೇ ಇದ್ದಾವೆ. ಆದರೆ ಇಲ್ಲಿ ಇರುವಂಥ ವಿಚಾರ ಏನು ಅಂತ ಹೇಳಿದರೆ, ಮಾತು ಅಥವಾ ವೋಟ್ಗೆ ಲಂಚ ಪಡೆದಿದ್ದರೆ ಅದಕ್ಕೆ ಯಾವುದೇ ರಕ್ಷಣೆ ಇರೋದಿಲ್ಲ. ಈ ಆರ್ಟಿಕಲ್ ನೂರ ತೊಂಬತ್ನಾಲ್ಕರ ರಕ್ಷಣೆಯನ್ನು ಅವರಿಗೆ ಕೊಡೋದಕ್ಕೆ ಆಗೋದಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಹೋಗಿದೆ ಹೇಳಿದೆ. ಅದು ಒಂದು ಪರ್ಟಿಕ್ಯುಲರ್ ಆದಂಥ ಕೇಸ್ ಸುಪ್ರೀಂ ಕೋರ್ಟ್ನ ಮುಂದೆ ಬಂದಂತಹ ಸಂದರ್ಭದಲ್ಲಿ ಬಂದಿರುವಂಥ ಜಡ್ಜ್ಮೆಂಟ್ ಅದು. ಆದರೆ ಈಗ ವಿಷಯ ಇರುವಂಥದ್ದು, ಸದನ ಅಡ್ಜರ್ನ್ ಆಗಿದೆ ಅಥವಾ ಸದನದಲ್ಲಿ ತೀರಾ ಕೆಟ್ಟದಾಗಿ ಬೈದಿದ್ದಾರೆ, ತೀರಾ ಅವಹೇಳನಕಾರಿಯಾಗಿ ಬೈದಿದ್ದಾರೆ, ಮಹಿಳೆಯ ಗೌರವಕ್ಕೆ ಧಕ್ಕೆ ತರುವಂತಹ ರೀತಿಯಂತ ಮಾತನಾಡಿದ್ದಾರೆ ಅನ್ನೋದು ಪ್ರೂವ್ ಆಯಿತು ಅಂತೇಳಿ ಆದರೆ, ಅದು ಅನ್ ಅನ್ನುವಂಥ ಆರೋಪ ಬಂತು ಅಂತ ಹೇಳಿದರೆ ಅದು ತನಿಖೆ ಮಾಡಬೇಕಾ ಬೇಡವಾ? ಅಶ್ಲೀಲ ಮಾತು ಆರೋಪದಲ್ಲಿ ಕೋರ್ಟ್ ನಿರ್ಧಾರದ ಬಗ್ಗೆ ಈಗ ಕುತೂಹಲ ಇದೇ ಕಾರಣಕ್ಕಾಗಿರುವಂಥದ್ದು. ನಿಜಕ್ಕೂ ಈ ವಿಚಾರದಲ್ಲಿ ಕೋರ್ಟ್ಗೆ ಹೋದರೆ ಏನಾಗುತ್ತೆ ಅನ್ನುವಂಥ ವಿಷಯವೂ ಕೂಡ ಇದ್ದೇ ಇರುವಂಥದ್ದು. ಇದು ಇವತ್ತಿನ ಪಂಚಾಯಿತಿ. ನಮಸ್ಕಾರ.